ಸಮರ್ಪಿಸುತ್ತಿದೆ ಈ ಶ್ರೀ ಹಂಡೇದಾಸ ಪ್ರತಿಷ್ಠಾನ ಕಾರ್ಕಳ. ಇದರ ದಶಮಾನೋತ್ಸವದ ಪ್ರಯುಕ್ತ ಪ್ರತಿಷ್ಠಾಪನದ ಸಂಸ್ಥಾಪಕರಾದಂತಹ ಹರಿಪಾದವ ನೇದಿದ ಪೇಜಾವರ ಮಠದ ಪರಮಪೂಜ್ಯ ಶ್ರೀ ಶ್ರೀ ವಿಶ್ವೇಶತೀರ್ಥ ಶ್ರೀಪಾದರ ಪುಣ್ಯ ಸ್ಮರಣೆಯೊಂದಿಗೆ ಪರ್ಯಾಯ ಶ್ರೀ ಪುತ್ತಿಗೆ ಮಠದ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರ ಮತ್ತು ಪ್ರತಿಷ್ಠಾಪನದ ಪ್ರಸ್ತುತ ಗೌರವ ಅಧ್ಯಕ್ಷರಾದಂತಹ ಪೇಜಾವರ ಮಠದ ಪರಮಪೂಜ್ಯ ಶ್ರೀ ಶ್ರೀ ವಿಶ್ವ ಪ್ರಸನ್ನ ತೀರ್ಥ ಶ್ರೀಪಾದರ ಹಾಗೂ ಶ್ರೀ ಶ್ರೀ ಸುಶೀಂದ್ರ ತೀರ್ಥ ಶ್ರೀಪಾದರ ಅನುಗ್ರಹದೊಂದಿಗೆ ಶ್ರೀ ಮದ್ಭಗವದ್ಗೀತಾ ವೈಭವಂ ಎನ್ನುವಂತಹ ಯಕ್ಷ ನೃತ್ಯ ನಾಟಕ ದಿವಂಗತ ಹಂಡೆ ಶ್ರೀಪಾದದಾಸರು ಹಾಗೂ ದಿವಂಗತ ಹಂಡೆ ಗುರು ವೇದವ್ಯಾಸ ದಾಸರಿಂದ ರಚಿತವಾದಂತಹ ಪದ್ಯಗಳನ್ನು ಒಳಗೊಂಡಂತಹ ಒಂದು ಭಕ್ತಿಪರ ಸಾಂಸ್ಕೃತಿಕ ಕಾರ್ಯಕ್ರಮ.
ನಿಮ್ಮ ಜಾಗ ಸೈಟ್ ಬಾರಿ ಕಡಿಮೆ ಸಣ್ಣ ಬೇಗ ಬಂತ ಬೇಗ ಬಂದ ಯಾಕೆ ಅವಳು ಕ್ಲಾಸ್ ಇತ್ತೆ ಆ ಪಣಗೆ ಶಾಲೆ ಇಲ್ಲೇ ಇದ್ದೀನಿ ಕ್ಲಾಸು ಅಷ್ಟೊತ್ತು.
ಪ್ರಾರಂಭದಲ್ಲಿ ಹಂಡೆ ದಾಸರು ರಚನೆ ಮಾಡಿದಂತಹ ಪದ್ಯಕ್ಕೆ ಪ್ರತಿಷ್ಠಾನದ ಸದಸ್ಯರು, ಮಾತೆಯರು ಈಗ ಕೋಲಾಟವನ್ನು ಮಾಡ್ತಾ ಇದ್ದಾರೆ.
ಹೋಗಿ ಕರೆಕ್ಟ್
ಎಲ್ಲರೂ ವೀಕ್ಷಿಸಿ ಮತ್ತೆ ಭಗವದ್ಗೀತೆಯ ವೈಭವ, ಗೀತಾ ಸಾರ ಇರುವಂತಹ ನೃತ್ಯ ಯಕ್ಷ ನಾಟಕ ನಡೀಲಿಕ್ಕಿದೆ. ಅದನ್ನು ಕೂಡ ಎಲ್ಲರೂ ವೀಕ್ಷಣೆ ಮಾಡಬೇಕು.
ಭಾಷೆ
ಎಲ್ಲರಿಗೂ ಕೂಡ, ಸದ್ಭಕ್ತರಿಗೂ ಹಾಗೂ ಕಲಾ ಅಭಿಮಾನಿಗಳಿಗೂ, ಕಲಾಸಕ್ತರಿಗೂ, ಕಲಾ ಪ್ರೋತ್ಸಾಹಕರಿಗೂ ಎಲ್ಲರಿಗೂ ಕೂಡ ಸ್ವಾಗತವನ್ನು ಮಾಡ್ತಾ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ.
ಸುಮಾರು ದಿವಸ ಆಯ್ತು. ಶ್ರುತಿ ಶ್ರುತಿ ಜಾಸ್ತಿ ಅಂತ ಸ್ವಲ್ಪ ಗಟ್ಟಿ ಇರಲಿ, ಗಲಾಟೆ ಗೊತ್ತಾಗಲ್ಲ.
ಕೋಲು ಕೋಲಣ್ಣ ಕೋಲೆ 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 ಕೋಲು ಕೋಲಣ್ಣ ಕೋಲೆ. ದೇವಕಿಯುದರದಿ ಜನಿಸಿದ ಕೃಷ್ಣ, ದೇವ ವಸುದೇವ ನಂದ ಶ್ರೀಕೃಷ್ಣ, ನಂದ ಯಶೋಧ ನಂದಕ ಕೃಷ್ಣ, ನಂದ ತೀರ್ಥ ಮುನಿ ವಂದಿತ ಕೃಷ್ಣ, ಪೂತನಾದಿ ವಿಧ್ವಂಸಕ ಕೃಷ್ಣ, ಶ್ರೀ ತರುಣಿ ವಲ್ಲಭ ಜಯ ಕೃಷ್ಣ, ಖ್ಯಾತ ಶಕಟ ಮರ್ದನ ಕೃಷ್ಣ, ಪ್ರೀತಿಲಿ ಬಕುತರ ಸಲಹುವ ಕೃಷ್ಣ. ಕೋಲು ಕೋಲಣ್ಣ ಕೋಲೆ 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 ಕೋಲು ಕೋಲಣ್ಣ ಕೋಲೆ. ತೃಣಾವರ್ತ ಸಂಹಾರಕ ಕೃಷ್ಣ, ಗುಣಗಣ ನಿಲಯ ರಮಾಪತಿ ಕೃಷ್ಣ, ಯಮಳಾರ್ಜುನ ದುರ್ವೇದಕ ಕೃಷ್ಣ, ಕಮಲ ಭವಾದಾರಾಧಿತ ಕೃಷ್ಣ, ಬಲರಾಮಾನುಜ ಬಾಲಕ ಕೃಷ್ಣ, ಜಲಜನಾಭ ಸಂಪೂಜಿತ ಕೃಷ್ಣ, ಕಾಳಿಯನು ಫಣಿ ತುಳಿದಿಹ ಶ್ರೀಕೃಷ್ಣ, ಕಾಲಾತೀತ ಕೃಪಾನಿಧಿ ಕೃಷ್ಣ. ಕೋಲು ಕೋಲಣ್ಣ ಕೋಲೆ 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 ಕೋಲು ಕೋಲಣ್ಣ ಕೋಲೆ. ವತ್ಸಾಸುರ ವಿಧ್ವಂಸಕ ಕೃಷ್ಣ, ಮತ್ಸ್ಯಾವತಾರನೆ ಶ್ರೀಕೃಷ್ಣ, ಗೋಪಾಲಕ ಗೋವಳಾವಿಯ ಕೃಷ್ಣ, ಶ್ರೀಪತಿ ಸುರಸತಿ ವಂದಿತ ಕೃಷ್ಣ, ಮಧುರ ಗೀತಾಕೃತ ಕೃಷ್ಣ ಮಧುಕೈಟವ ಸಂಹಾರಕ ಕೃಷ್ಣ ವಿಪ್ರಕೃಷ್ಣ ಕ್ಷಿಪ್ರದಿಬಲ ಅಕ್ರೂರ ಪ್ರಿಯ ಚಕ್ರಿಯ ಕ್ರಿಯ ಚಕ್ರಿಯ ಕೃಷ್ಣ ವಕ್ರ ವಿದಳಿತ ಪರಾಕ್ರಮ ಕೃಷ್ಣ. ಕೋಲು ಕೋಲಣ್ಣ ಕೋಲೆ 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 ಕೋಲು ಕೋಲಣ್ಣ ಕೋಲೆ. ಮುರುಡು ಗುಜ್ಜೆಯನ್ನು ತಿದ್ದಿದ ಕೃಷ್ಣ ಸರ್ವದೇವ ವಂದಿತ ಜಯ ಕೃಷ್ಣ ಕೇಶಿ ದೈತ್ಯ ಸಂಹಾರ ನಾಶ ಪರೇಶನೆ ಕೃಷ್ಣ ಕಂಸದ ನಿರ್ಭಂಗಕ ಶ್ರೀಕೃಷ್ಣ ಸಂಸೇವಿತ ಶ್ರೀ ಕರುಣಿ ಕೃಷ್ಣ ಕುವಲಯ ಪೀಡಾ ಕವಳಿತ ಕೃಷ್ಣ ಅವಿರಳ ಮಹಿಮಾನಂದಕ ಕೃಷ್ಣ. ಕೋಲು ಕೋಲಣ್ಣ ಕೋಲೆ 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 ಕೋಲು ಕೋಲಣ್ಣ ಕೋಲೆ. ಚಾಣೂರಾದಿ ಧ್ವಂಸಕ ಕೃಷ್ಣ ಗಾನ ವಿನೋದ ದಯಾನಿಧಿ ಕೃಷ್ಣ ದುಷ್ಟ ಕಂಸ ಸಂಹಾರಕ ಕೃಷ್ಣ ಸೃಷ್ಟಿ ಸ್ಥಿತಿ ಲಯ ಕರ್ತುವೆ ಕೃಷ್ಣ ಮಾತ ಪಿತೃ ಪರಿಪೋಷಕ ಶ್ರೀಕೃಷ್ಣ ತಾರವಿಧಾತ ದ್ಯೋತಕ ಕೃಷ್ಣ ಮುತ್ತಯ್ಯ ಗೆದ್ದೆಯ ಪಟ್ಟವ ಕೃಷ್ಣ ತಾಪದ ಕಳೆಯುವ ಶ್ರೀಕೃಷ್ಣ. ಕೋಲು ಕೋಲಣ್ಣ ಕೋಲೆ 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 ಕೋಲು ಕೋಲಣ್ಣ ಕೋಲೆ. ಕ್ರೂರಾರ್ಜಿತ ವಿಕ್ರಮ ಕೃಷ್ಣ ಸತ್ರಾಭ್ಯಮರ ಪ್ರಾರ್ಥಿತ ಕೃಷ್ಣ ಉಬ್ಜಾತಿಥ್ಯವ ಗೊಂಡೆಯ ಕೃಷ್ಣ ಅಭ್ಯಾಸನ ಪರಿಪಾಲಕ ಕೃಷ್ಣ ಗೋಪಿಯರಲಿ ಕೃಪೆ ತೋರಿದ ಕೃಷ್ಣ ಆಪದ್ ಬಾಂಧವ ಯದುಪತಿ ಕೃಷ್ಣ ಪಾಂಡವ ಬಾಲಕ ಜಯ ಹರಿ ಕೃಷ್ಣ ಪುಂಡರೀಕ ಪರಿಪಾಲಕ ಕೃಷ್ಣ. ಕೋಲು ಕೋಲಣ್ಣ ಕೋಲೆ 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 ಕೋಲು ಕೋಲಣ್ಣ ಕೋಲೆ. ಪರಸುತ ದರ್ಪ ವಿನಾಶಕ ಕೃಷ್ಣ ಚರಣಾರ್ಚಿತ.
ವತ್ಸಲ ಕೃಷ್ಣ, ಕಾಲಯವನನು ಕಲಿಸಿದ ಕೃಷ್ಣ, ಲೀಲಾ ಮಾನುಷ ವಿಗ್ರಹ ಕೃಷ್ಣ, ದ್ವಾರಕಪುರ ನಿರ್ಮಾಣಕ ಕೃಷ್ಣ, ಕಾರುಣ್ಯೈಕ್ಯ ಸವಿಗ್ರಹ ಕೃಷ್ಣ, ಮಂಗಳ ರುಕ್ಮಿಣಿ ರಮಣನೆ ಕೃಷ್ಣ, ಮಂಗಳ ವೇದ ವ್ಯಾಸನೆ ಕೃಷ್ಣ. ಕೋಲು ಕೋಲಣ್ಣ ಕೋಲೆ ಕೋಲಣ್ಣ ಕೋಲೆ ಕೋಲು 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 ಕೋಲಣ್ಣ ಕೋಲೆ.
ಈ ಕೋಲಾಟದ ಪದ್ಯವನ್ನು ವೇದವ್ಯಾಸ ಅಂಕಿತದಿಂದ ರಚಿಸಿದವರು ದಿವಂಗತ ಶ್ರೀ ಹಂಡೆ ಗುರು ವೇದವ್ಯಾಸ ದಾಸರು. ಕೋಲಾಟದ ನೃತ್ಯ ನಿರ್ದೇಶನ ಶ್ರೀಮತಿ ಉಪ್ಪೂರು ಭಾಗ್ಯ ಲಕ್ಷ್ಮಿ. ಇದರಲ್ಲಿ ಸದಸ್ಯರು ಶ್ರೀಮತಿ ವೀಣಾ ಹೆಬ್ಬಾರ್, ಶ್ರೀಮತಿ ಉಪ್ಪೂರು ಭಾಗ್ಯಲಕ್ಷ್ಮಿ, ಶ್ರೀಮತಿ ಮಾಲತಿ ತಂತ್ರಿ, ಶ್ರೀಮತಿ ಲಕ್ಷ್ಮಿ, ಶ್ರೀಮತಿ ಪೂರ್ಣಿಮಾ KB, Shrimati Vibha Acharya, Shrimati Poornima Sagri, Shrimati Sahana Bharati, Kumari Ankita, Shrimati Shobha Pramod, Shrimati Ashwini Ratheesh Tantri, Shrimati Geetha Kulkarni, Shrimati Rama Desai, Shrimati Manjushree Krishna Bhat, Shrimati Rakshita Bhat, Shrimati Priya Deshpande, Shrimati Akshaya Bhagwat, Shrimati Ramya Bhat, Shrimati Sharanyaji, Shrimati Ashwini Nidvannaya ಇವರೆಲ್ಲರೂ ಒಟ್ಟು ಸೇರಿಕೊಂಡು ದಾಸರ ರಚನೆಗೆ ಕೋಲಾಟವನ್ನು ನಡೆಸಿದ್ದಾರೆ. ಈ ಕೋಲಾಟದಿಂದ ಶ್ರೀಕೃಷ್ಣ ಪರಮಾತ್ಮ ಸಂತುಷ್ಟನಾಗಲಿ, ಇವರ ಸಂಸಾರ ಜೀವನ ಸುಖಮಯವಾಗಿ ಮಂಗಳವಾಗಿ ನಡೀಲಿ ಎನ್ನುತ್ತಾ ಶ್ರೀಕೃಷ್ಣ ಮುಖ್ಯ ಪ್ರಾಣರಲ್ಲಿ ಪ್ರಾರ್ಥಿಸುತ್ತಾ ಇನ್ನು ಮುಂದಕ್ಕೆ ಭಗವದ್ಗೀತಾ ವೈಭವಂ, ಭಗವದ್ಗೀತೆಯಲ್ಲಿ ಬರುವಂತಹ ಸಾರವನ್ನು ಸಂಗ್ರಹಿಸಿಕೊಂಡು ಮಾಡುವಂತಹ ಒಂದು ಯಕ್ಷ ನೃತ್ಯ ನಾಟಕ. ಇದರಲ್ಲಿ ಭಾಗವಹಿಸುವಂತಹ ಕಲಾವಿದರು ಈ ಹಾಡುಗಳನ್ನೆಲ್ಲ ಸಂಗ್ರಹ ಮಾಡಿದ್ದು ರಾಮಕೃಷ್ಣ ಕೊಣಂಚ, ಸಹಕಾರ ಹರಿಕಥಾ ವಿದೂಷಿ ರುಕ್ಮಿಣಿ ಹಂಡೆ. ಕೆಲವು ಹಂಡೆ ದಾಸರ ಹಾಡುಗಳನ್ನು ಆರಿಸಿಕೊಂಡು ಸಂಯೋಜಿಸಲಾಗಿದೆ. ಹಾಗೂ ಈ ಹಾಡಿಗೆ ಸಂಗೀತ ನಿರ್ದೇಶನ ಮಾಡಿ ಹಾಡುಗಾರಿಕೆಯಲ್ಲಿ ಇರುವವರು ವಿದ್ವಾನ್ ಕಲಾಶ್ರೀ ಮಧೂರು ಬಾಲಸುಬ್ರಹ್ಮಣ್ಯಂ ಹಾಗೂ ವಿದುಷಿ ಮಾಧವಿ ಎಸ್ ಭಟ್ ಪೆರ್ಣಂಕಿಲ್ ಹಾಗೂ ಶ್ರೀಮತಿ ಜ್ಯೋತಿ ರಾವ್ ಮೈಸೂರು. ಯಕ್ಷಗಾನ ಭಾಗವತಿಗೆಯಲ್ಲಿ ಶ್ರೀಯುತರಾದಂತಹ ಜಯಪ್ರಕಾಶ ನಿಡ್ವಣ್ಣಾಯ ಹಾಗೂ ಮೃದಂಗದಲ್ಲಿ ವಿದ್ವಾನ್ ನಾರಾಯಣ ಬಳಕುರಾಯ, ತಬಲದಲ್ಲಿ ವಿದ್ವಾನ್ ಮಾಧವ ಆಚಾರ್ಯ, ವಯಲಿನ್ನಲ್ಲಿ ವಿದ್ವಾನ್ ಶ್ರೀಧರ್ ಆಚಾರ್ಯ, ಕೊಳಲಿನಲ್ಲಿ ಶ್ರೀಯುತರಾದಂತಹ ಮುರಳೀಧರ್ ಕೆ, ಚಂಡೆಯಲ್ಲಿ ಸಮರ್ಥ ಉಡುಪ ಇವರು ಸಹಕರಿಸ್ತಾ ಇದ್ದಾರೆ. ಚಕ್ರತಾಳದಲ್ಲಿ ಆಕಾಂಕ್ಷ್ ಬೈಲೂರು ಇವರು ಸಹಕರಿಸ್ತಾ ಇದ್ದಾರೆ. ನಮ್ಮ ಈ ನೃತ್ಯ ರೂಪಕಕ್ಕೆ ಭರತನಾಟ್ಯ ಹಾಗೂ ಯಕ್ಷಗಾನದ ವೇಷಭೂಷಣವನ್ನು ಪ್ರಸಾದನ ಮಾಡಿದವರು ಜಯಕರ್ ಬೈಲೂರು ಹಾಗೂ ಲೈಟ್ ಮತ್ತು ಸೌಂಡ್ ಸಿಸ್ಟಮನ್ನು ಒದಗಿಸಿ ಸಹಕಾರ ಕೊಡುವಂಥವರು ವೆಂಕಟಕೃಷ್ಣ ಐತಾಳ್ ಹಾಗೂ ಸಹಕಾರರಾಗಿ ಮಂಜುನಾಥ್ ಇವರು.
ಅಪ್ಪಳ ಕರ್ಪುಡಿ
ಮಧ್ಯದಲ್ಲಿ ಬರುವಂತಹ ಕೊಂಬು ವಾದ್ಯ ಇದರಲ್ಲಿ ಸಹಕರಿಸುತ್ತಿರುವವರು ರಾಜೇಂದ್ರ ಸೇರಿಗಾರ್ ಕಡಿಯಾಳಿ. ವಿಡಿಯೋ ಚಿತ್ರೀಕರಣ ಹಾಗೂ ಲೈವ್ ಆಗಿ ಮನೆಯಲ್ಲೇ ಕೂತು ನೋಡುವವರಿಗೆ ಸಹಕರಿಸುತ್ತಾ ಇರುವವರು ಶ್ರೀಶಾ ಬಳ್ಳಾಲ್ ಕೊಡವೂರು ಇವರು. ಹಾಗೆ ಕಲಾವಿದರು ಮೇಘನಾ, ತೃಪ್ತಿ ಗೋವಿಂದ್ ರಾಯ್, ಜಯಕರ್ ಬೈಲೂರು, ದಿಶಾ, ಶ್ರೀಪದ್ಮ, ಪ್ರಾರ್ಥನಾ, ಅಮೇಯ, ಪವಿತ್ರ, ಸ್ಮೃತಿ ಪಟ್ಲ, ತನುಶ್ರೀ, ಮಹಿಮಾ, ಗಾರ್ಗಿ, ವರ್ಣವಿ, ಆದ್ಯ ಶೆಟ್ಟಿಗಾರ್, ವೈಷ್ಣವಿ, ಶ್ರಿಯಾ, ಶ್ರೀಜಾ, ಸಾರ್ವಿ, ಆದ್ಯ, ಆರಾಧ್ಯ, ಹೃದಯ, ಹೃತೀಕ, ಜಾಗೃತಿ, ವರ್ಷಿಣಿ, ಋತ್ವಿ, ಅನ್ವಿತಾ, ಪ್ರಣತಿ, ಋತ್ವಿಕಾ, ದಿಶಾ, ಅನುಷ್ಕಾ, ಅದ್ವಿಕಾ, ಅಕ್ಷಯ. ಹಾಗೆಯೇ ಶ್ರೀಮತಿ ಭಾಗ್ಯಲಕ್ಷ್ಮಿ ಉಪ್ಪೂರು, ಅಮೂಲ್ಯ, ಶ್ರೇಯ, ಜಗಿತಾ, ಆರ್ ನಿಧಿಶಾ, ಸಾನ್ವಿ, ಆದ್ಯ ವೆಂಕಟೇಶ್, ಅರ್ಚನಾ, ಅಲಂಕೃತಿ, SK, Sanvika, Shama ಎಲ್ಲ ಸುಮಾರು 47 ಕಲಾವಿದರನ್ನು ಒಡಗೂಡಿಕೊಂಡು ಹಿಮ್ಮೇಳದಲ್ಲಿ 11 ಕಲಾವಿದರನ್ನು ಕೂಡಿಕೊಂಡು ನಡೆಯುವಂತಹ ಒಂದು ನೃತ್ಯ ಯಕ್ಷ ನಾಟಕ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಸ್ವಾಗತ ಮಾಡುತ್ತಾ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇವೆ.
ಪ್ರಿಯ ವೀಕ್ಷಕರೇ, ಪ್ರೇಕ್ಷಕರೇ, ಭಗವದ್ಗೀತೆ ಜ್ಞಾನ, ಧರ್ಮ, ಯೋಗ ಮತ್ತು ಶರಣಾಗತಿಯ ಅತ್ಯುನ್ನತ ತತ್ವಗಳನ್ನು ಒಳಗೊಂಡಿದಂತಹ ದಿವ್ಯ ಗ್ರಂಥ. ಕುರುಕ್ಷೇತ್ರದ ಯುದ್ಧ ಭೂಮಿಯಲ್ಲಿ ಅರ್ಜುನನು ಧೈರ್ಯ ಕಳೆದುಕೊಳ್ಳುವಂತಹ ಕ್ಷಣದಲ್ಲಿ ಶ್ರೀಕೃಷ್ಣನು ನೀಡಿದ ಉಪದೇಶವೇ ಇತಿಹಾಸಕ್ಕೆ ಭಗವದ್ಗೀತೆ ಎಂದು ಪರಿಚಿತ. ಇಂದು ನಮ್ಮ ನೃತ್ಯ ರೂಪಕ ಅರ್ಜುನನ ಆತ್ಮ ಸಂಕಷ್ಟ, ಕೃಷ್ಣನ ದಿವ್ಯೋಪದೇಶ ಮತ್ತು ಜ್ಞಾನೋದಯದ ಪರಾಕಾಷ್ಠೆಯನ್ನು ನೃತ್ಯ ಸಂಗೀತ ಭಾವಗಳ ಮೂಲಕ ನಿಮ್ಮ ಮುಂದೆ ಅನಾವರಣಗೊಳಿಸಲು ಸಿದ್ಧವಾಗಿದೆ. ಈ ಪವಿತ್ರ ಕಲಾಯಾತ್ರೆಗೆ ದೈವಿಕ ಮಂಗಳ ಕಿರಣಗಳು ಜೊತೆಯಾಗಿರಲಿ. ಇದರೊಂದಿಗೆ ಭಗವದ್ಗೀತೆಯ ನೃತ್ಯ ರೂಪಕ ಆರಂಭಗೊಳ್ಳುತ್ತದೆ. ಶ್ರೀಮದ್ಭಗವದ್ಗೀತಾ ವೈಭವಂ ಯಕ್ಷ ನೃತ್ಯ ನಾಟಕ. ಇದರಲ್ಲಿ ಕುರುಕ್ಷೇತ್ರದ ರಣಭೂಮಿಯಲ್ಲಿ ಕರ್ಮ, ಜ್ಞಾನ, ಭಕ್ತಿ, ಧರ್ಮದ ದೀಪವನ್ನು ಶ್ರೀಕೃಷ್ಣನು ಅರ್ಜುನನ ಹೃದಯದಲ್ಲಿ ಬೆಳಗಿಸಿದ ಕ್ಷಣ ಅದೇ ಭಗವದ್ಗೀತೆಯ ಜನನ. ಇಂದು ಆ ದಿವ್ಯ ತತ್ವವನ್ನು ನೃತ್ಯ, ಸಂಗೀತ ಮತ್ತು ಯಕ್ಷ ರೂಪದಲ್ಲಿ ಅನುಭವಿಸೋಣ. ಭಗವದ್ಗೀತೆ ನೃತ್ಯ ರೂಪಕ ಈಗ ಪ್ರಾರಂಭವಾಗ್ತದೆ.
ತಕ್ಕ ದಿನ ತಂ ತಕ್ಕ ದಿನ ತಂ ತಕ್ಕ the ತಕ್ಕ ದಿಮ್ಮಿ ತಕ್ಕ ಜಣ್ಣು ತಕ್ಕ ದಿಮ್ಮಿ ತಕ್ಕ ಜ ತಕ್ಕ ದಿಮ್ಮಿ ತಕ್ಕ ಜಣ್ಣು ತಕ್ಕ ದಿನ ತಂ ತಕ್ಕ ದಿಮ್ಮಿ ತಕ್ಕ ಜಣ್ಣು ತಕ್ಕ ದಿಮ್ಮಿ ತಕ್ಕ ಜ ತಕ್ಕ ದಿಮ್ಮಿ ತಕ್ಕ ಜಣ್ಣು ತಕ್ಕ ದಿನ ತಂ ತಕ್ಕ ದಿಮ್ಮಿ ತಕ್ಕ ಜಣ್ಣು ತಕ್ಕ ದಿಮ್ಮಿ ತಕ್ಕ ಜಣ್ಣು ತಕ್ಕ ದಿಮ್ಮಿ ತಕ್ಕ ಜಣ್ಣು ತಕ್ಕ ದಿನ ತಂ ತಕ್ಕ ದಿಮ್ಮಿ ತಕ್ಕ ಜಣ್ಣು ತಕ್ಕ ದಿಮ್ಮಿ ತಕ್ಕ ಜಣ್ಣು ತಕ್ಕ ದಿಮ್ಮಿ ತಕ್ಕ ಜಣ್ಣು ತಕ್ಕ ದಿನ ತಂ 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 ತಕ್ಕ ದಿನ ತಂ ತಕ್ಕ ದಿನ ತಂ ತಕ್ಕ ದಿನ ತಂ ತಕ್ಕ ದಿನ ತೈ ತಕ್ಕ ದಿನ ತಂ ತಕ್ಕ ದಿನ ತಂ ತಕ್ಕ the ತಳಂ ಕುತ್ತಕ್ಕ ದಿಕ್ಕು ತಕ್ಕ ತದ್ದಿಕ್ಕಿಣ್ಣ ತುಂ ತ ಅತ್ತ ಜಂ ತರಿ ತ ತತ್ತ ಕಿಟ್ಟ ಜಂ ತರಿ ತೈ ತ ತತ್ತ ಜಂ ತರಿ ತ ತಕ್ಕ ಜಂ ತ ತಕ್ಕ ಜಂ ತಕ್ಕ ನಂ ತಕ್ಕ ರುಂ ತಕ್ಕ ತಿ ತ ಕಿಟ್ಟ ಜಂ ತಕ್ಕ ತರಿ ಕಿಟ್ಟ ಜಂ ತಕ್ಕ ದಿಕ್ಕು ತರಿ ಕಿಟ್ಟ ಜಂ ತಕ್ಕ ದಿಕ್ಕು ತರಿ ಕಿಟ್ಟ ಜಂ ತಕ್ಕ ತರಿ ಕಿಟ್ಟ ಜಂ ತರಿ ಕಿಟ್ಟ ಜಂ ತರಿ ಕಿಟ್ಟ ಜಂ ತಕ್ಕ ತರಿ ಕಿಟ್ಟ ಜಂ ತಕ್ಕ ದಿಕ್ಕು ತರಿ ಕಿಟ್ಟ ಜಂ.
ಆಶ್ಚರ್ಯ ಆಶ್ಚರ್ಯ ಆಶ್ಚರ್ಯಕರವಾದ
ಗೀತೆಯ ಮಹಿಮೆಯ
ಆಶ್ಚರ್ಯಕರವಾದ
ಕರವಾದ ಗೀತೆಯ ಮಹಿಮೆಯ
ಈಚೆಯಿಂದಲೇ ಭಗವದ್ಭಕ್ತರೇ, ಈಚೆಯಿಂದಲೇ
ಕೇಳಿ ಭಗವದ್ ಭಕ್ತರೇ
ಆಶ್ಚರ್ಯಕರವಾದ ಗೀತೆಯ ಮಹಿಮೆಯ ಈಚೆಯಿಂದಲೇ
ಕೇಳಿ ಭಗವದ್ ಭಕ್ತರೇ ಆಶ್ಚರ್ಯಕರವಾದ
ಗೀತೆಯ. ಮಾಡಿ
ಮಾಡಿಸುತ್ತಿವನು, ನೋಡಿ ನೋಡಿಸುತ್ತಿವನು,
ಮಾಡಿಸುವ ಕೋಡಿ ಕೋಡಿ ಕೂಡಿಸುವ ಕೋಡಿ ಬೇಡಿಸುತ್ತಿಹನು,
ನೀಡಿ ನೀಡಿ ಬೇಡಿಸುತ್ತಿವನು,
ಹರಿ ನೀಡಿ ನೀಡಿಸುವ ಹರಿ. ನಾಡಾಡಿ
ದೈವಗಳ ಗಂಡ ವೇದ ವ್ಯಾಸ,
ನಾಡಾಡಿ
ದೈವಗಳ ಗಂಡ ವೇದ ವ್ಯಾಸ. ಆಶ್ಚರ್ಯಕರವಾದ
ಗೀತೆಯ
ಮಹಿಮೆಯ
ಈಚೆಯಿಂದಲೇ
ಕೇಳಿ ಭಗವದ್ ಭಕ್ತರೇ ಆಶ್ಚರ್ಯಕರವಾದ.
ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಧರ್ಮಕ್ಷೇತ್ರೇ.